ಕೋರಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿ.
ತರಗತಿ ಪ್ರತಿನಿಧಿಗಳು ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಕೇಳ್ಕೊಳ್ತೀನಿ. ಶಾಸಕರ ಒಂದು ಕ್ರಿಯಾಶೀಲತೆ ನಮಗೆ ಗೊತ್ತೇ.
ಎಲ್ಲ ವಿದ್ಯಾರ್ಥಿಗಳ ಕುರಿತು DC ಅವರು ಹೇಳಿದ ಮಾತು ನೆರವೇರಲಿ ಎಂದು ಶಾಸಕರ ಹತ್ರ ಬೇಡಿಕೊಂಡು.
ಫಸ್ಟ್ ಇರ್ಬೋದು, ಸೆಕೆಂಡ್ ಇರ್ಬೋದು. ತಮ್ಮ ಹಿಂದಿನ ಶಿಕ್ಷಣದ ಜರ್ನಿ ಏನಿದೆಯೋ, ತಾವು LKG, UKGಯಿಂದ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ತಾವೇನು ಸರ್ಕಾರಿ ಶಾಲೆಯಲ್ಲಿ ಬಂದು ಓದಿದ್ರಿ, ಹೈಸ್ಕೂಲ್ ತಾವು ಓದಿದ್ರಿ. ಅದಕ್ಕೆ ಸರ್ಕಾರವು ಕೂಡ ಎಲ್ಲ ರೀತಿಯ ಹಾಗೆ ನಾವು ಶಾಲೆ ಕಳಿಸ್ತೀವಿ ಅನ್ನೋಂಥದ್ದನ್ನು. ಆದರೆ ಇವತ್ತು ಸರ್ಕಾರಿ ಶಾಲೆಗಳು, ಇವತ್ತು ನಾನು ಭಾಳ ಹೆಮ್ಮೆಯಿಂದ ಹೇಳೋಕ್ಕೆ ಬಯಸ್ತೇನೆ, ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸು ಕೂಡ ಭಾಳ ಕ್ವಾಲಿಫೈಡ್ ಇರುವಂತಹದ್ದು. ಇವತ್ತು ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಮಧು ಬಂಗಾರಪ್ಪರು ಕೂಡ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡೋದ್ರ ಮುಖಾಂತರ ಇವತ್ತು ಮಧು ಬಂಗಾರಪ್ಪನವರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇವತ್ತಿನ ಅಂಗನವಾಡಿಯಿಂದ ಹಿಡಿದು PUವರೆಗೂ, PU ಕಾಲೇಜಿನವರೆಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗದೇ ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ಮಕ್ಕಳು, ನಮ್ಮ ಗ್ರಾಮೀಣ ಇರ್ಬೋದು, ನಗರ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳು ಒಳ್ಳೆ ಶಿಕ್ಷಣವನ್ನು ಹೊಂದಬೇಕು, ಒಳ್ಳೆ ಸಂಸ್ಕಾರವನ್ನು ಹೊಂದಬೇಕು ಅಂತ ದೃಷ್ಟಿಯಲ್ಲಿ ಇವತ್ತು PU ಅಲ್ಲೂ ಅಷ್ಟೇ, PU ಎಕ್ಸಾಮಲ್ಲಿ ಇರ್ಬೋದು, SLC ಎಕ್ಸಾಮಲ್ಲಿ ಇರ್ಬೋದು, ಮೊದಲು ಯಾವ ರೀತಿ ಎಕ್ಸಾಮ್ ಪದ್ಧತಿ ಇತ್ತು ಅದಕ್ಕೆ ಬದಲಾವಣೆ ತರೋದ್ರ ಮುಖಾಂತರ ಎಲ್ಲಿ PU ನಿಮ್ಮ ಮುಂದೆ ಇರುವಂತಹದ್ದು ಹೇಳಿ ಒಂದು ಮೂರು ಸೂತ್ರವನ್ನು ಹೇಳಿ ನಮ್ಮ ದಫೇದಾರ್ ಅವರು ಕೂಡ. ಅವುಗಳನ್ನು ತಾವು ಮುಂದಿನ ತಮ್ಮ ಶಿಕ್ಷಣ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ತಾವು ಶಿಕ್ಷಣವನ್ನು ಹೊಂದುವಾಗ ಯಾವ ಉದ್ದೇಶಕ್ಕಾಗಿ ನಿಮ್ಮ ತಂದೆ ತಾಯಿಗಳು, ನಮ್ಮ ಮಕ್ಕಳು, ನಾವು ಪಡ್ತಕ್ಕಂಥ ಕಷ್ಟ ನಮ್ಮ ಮಕ್ಕಳು ಕಷ್ಟಪಡಬಾರ್ದು, ನಮ್ಮ ಮಕ್ಕಳು ಒಳ್ಳೆಯ ಶಿಕ್ಷಣವನ್ನು ಹೊಂದಬೇಕು, ಒಳ್ಳೆಯ ಸಂಸ್ಕಾರವನ್ನು ಹೊಂದಬೇಕು. ಬರೀ ನಮ್ಮೂರು ಒಂದೇ ಅಂತಲ್ಲ, ರಾಜ್ಯ ರಾಷ್ಟ್ರದ ಸಂಪತ್ತು ಆಗಿ ಹೊರಹೊಮ್ಮಬೇಕು. ಅದ್ರ ಜೊತೆಯಲ್ಲಿ ರಾಷ್ಟ್ರವನ್ನು ಆಳ್ತಕ್ಕಂಥ ನಮ್ಮ ಮಕ್ಕಳು ಮುಂಚೂಣಿಯಲ್ಲಿ ಬರಬೇಕು ಅಂತ ಸದಾ ಇಚ್ಛೆ ತಮ್ಮ ತಂದೆ ತಾಯಿಗಳು ಮತ್ತು ಕಲಿಸಿರ್ತಕ್ಕಂಥ ಶಿಕ್ಷಕರು ಮತ್ತು ಪ್ರಿನ್ಸಿಪಾಲ್ ಇವರೆಲ್ಲರೂ ಇದ್ದಾರಲ್ಲ.